ನೋಡ್ರಮ್ಮ ನಾವು ಬಡೂನಹಳ್ಳಿ ಸ್ಟೇಷನ್ ಇಂದ ಬಂದಿದ್ದೀವಿ ಮನೆ ಮನೆ ಪೊಲೀಸು ಅಂತ ನಾವು ನಿಮ್ ಮನೆ ಹತ್ರ ಬಂದಿದ್ದೀವಿ ನಿಮ್ದು ಏನಾದ್ರೂ ಸಮಸ್ಯೆ ಇದ್ರೆ ನಮ್ಮ ಹತ್ರ ನೀವು ಹೇಳ್ಕೋಬಹುದು ಏನೇ ಸಮಸ್ಯೆ ಇದ್ರು ನಾವು ಅದನ್ನ ಬಗೆಹರ್ಸಕ್ಕೆ ಒಂದ್ ಸ್ವಲ್ಪ ಪ್ರಯತ್ನ ಪಡ್ತೀವಿ ಯಾರಿಗೆ ಮಗನಿಗ ಸರಿ ನಮ್ಮ ಆಯ್ತು ಮಗನಿಗೆ ಹೆಣ್ಣು ಅಂತಂದ್ರೆ ಅಂದ್ರೆ ನೋಡೋಣ ಅದನ್ನ ನಾವು ನಮ್ಮ ಸಾಹೇಬ್ರ ಹತ್ರ ಮಾತಾಡ್ತೀವಿ ಮಾತಾಡಿ ಏನು ಮಾಡಬಹುದು ಅದ್ರ ಬಗ್ಗೆ ಅನ್ನೋದ್ರ ಬಗ್ಗೆ ನಾವು ಅಲ್ಲಿ ವಿಚಾರ ಮಾಡಿ ತಮ್ಮ ಗಮನಕ್ಕೆ ತಗೊಂಡ್ಬರ್ತೀವಿ ಇಷ್ಟು ಬಿಡ್ರಿ ಇನ್ನೇನಿದೆ ಸಮಸ್ಯೆ ಹಾ ಲೈಟ್ ಕಮ್ದಾಗೆ ಲೈಟ್ ಗಿಟ್ಟಿರ್ತಾವ ಹೌದ್ರೀ ಆಯ್ತಮ್ಮ ಓಕೆ ನೋಡ್ರಮ್ಮ ನಾವು ಬಡವನಹಳ್ಳಿ ಸ್ಟೇಷನ್ ಇಂದ ಬಂದಿದ್ದೀವಿ ಮನೆ ಮನೆ ಅಂತ ನಾವು ನಿಮ್ಮ ಮನೆ ಹತ್ರ ಬಂದಿದೀವಿ ನಿಮ್ದು ಏನಾದ್ರೂ ಸಮಸ್ಯೆ ಇದ್ರೆ ನಮ್ಮ ಹತ್ರ ನೀವು ಹೇಳ್ಕೋಬಹುದು ಏನೇ ಸಮಸ್ಯೆ ಇದ್ರು ಯಾರಿಗೆ ಮಗನಿಗೆ ಹೆಣ್ಣು ಅಂತಂದ್ರೆ ನೋಡೋಣ ಅದನ್ನ ನಾವು ನಮ್ಮ ಸಾಹೇಬ್ರ ಹತ್ರ ಮಾತಾಡ್ತೀವಿ ಮಾತಾಡಿ ಏನು ಮಾಡಬಹುದು ಅದ್ರ ಬಗ್ಗೆ ಅನ್ನೋದ್ರ ಬಗ್ಗೆ ನಾವು ಅಲ್ಲಿ ವಿಚಾರ ಮಾಡಿ ತಮ್ಮ ಗಮನಕ್ಕೆ ತಗೊಂಡ್ಬರ್ತೀವಿ ಇಷ್ಟು ಬಿಡ್ರಿ ಇನ್ನೇನಿದೆ ಸಮಸ್ಯೆ ಕಮ್ದಾಗೆ ಲೈಟ್ ಹೌದ್ರಾ ಸರಿ ಆಯ್ತು ಆಯ್ತಮ್ಮ ಓಕೆ